ಬಸವಾದಿ ಶಿವೇಶ್ವರನನ್ನು ಹೃನ್ಮಂದಿರ ಸ್ಮರಿಸಿಕೊಂಡು, ಹಾನಗಲ್ ಕುಮಾರ ಶಿವಯೋಗಿನ ಧ್ಯಾನಿಸಿಕೊಂಡು, ಮುಳಬಳ್ಳಾರಿ ಸೂರಗಿರಿ ವಿರಕ್ತ ಮಠದ ಪೂಜ್ಯ ಗುರುಗಳ ಶ್ರೀ ಪಾದಕ್ಕೆ ಶರಣಾರ್ಥಿಯನ್ನು ಸಲ್ಲಿಸಿ, ಕೊಪ್ಪಳದ ಅಧಿದೇವನಾದಂತಹ ಗವಿಸಿದ್ದೇಶನ ಧ್ಯಾನಿಸಿಕೊಂಡು, ಶ್ರೀಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡು ಭಕ್ತರಿಗೆ ದರ್ಶನ ಆಶೀರ್ವಾದ ಜೊತೆಗೆ ಸನ್ಮಾರ್ಗವನ್ನು ನೀಡುತ್ತಿರುವಂತಹ ಪೂಜ್ಯ ಜಗದ್ಗುರು ಸನ್ನಿಧಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹರಗುರು ಚರಮಾತಿಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ, ಗವಿಸಿದ್ದೇಶನ ಸಕಲ ಸದ್ಭಕ್ತರೇ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಪೂಜ್ಯ ಸನ್ನಿಧಿಯವರು ಭಕ್ತರ ಹಿತಚಿಂತನೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಭಕ್ತರನ್ನ ಈ ಆಧುನಿಕ ಜಗತ್ತಿಂದ ಹೊರತುಂಬಂದು ಈ ಒಂದು ಸುಂದರ ಪ್ರಕೃತಿ ಒಳಗೆ ಕುಂದಿರಿಸಿ ಅವರಿಗೆ ಧರ್ಮದ ಒಂದು ಬೋಧನೆಯನ್ನು ಮಾಡಕ್ಕುಂತಾರ. ಇವಾಗಿನ ಪರಿಸ್ಥಿತಿ ನಾವು ನೋಡಿದಪ್ಪ ಅಂತಂದರೆ, ಎದ್ದು ಕೂಡ ಹುಡುಗ್ರ ಕೈಯಾಗ ಮೊಬೈಲ್ ಇರಬೇಕು, ಆಫೀಸಿಗೆ ಹೋದ್ರೆ ವರ್ಕರ್ಸ್ ಕೈಯಾಗ ಮೊಬೈಲ್ ಇರಬೇಕು, ಅಡಿಗೆ ಮಾಡ್ಬೇಕಾದ್ರೆ ಹೆಣ್ಮಕ್ಳ ಕೈಯಾಗೂ ಮೊಬೈಲ್ ಇರಬೇಕು. ಇಂಥ ಒಂದು ಪರಿಸ್ಥಿತಿ ಐತಿ. ಇದು ಬೆಳಗ್ಗೆ ಆದರೆ ಇನ್ನು ಮಧ್ಯಾಹ್ನ ಕುಂತ ಕಟ್ಟಿ ಕುಂತ ಹರಟೆ ಹೊಡೆಯೋದು, ಚಾಟಿಂಗ್ ಮಾಡೋದು, ಸಾಯಂಕಾಲ ಆದ ತಕ್ಷಣ ಮುಗೀತು, ಟಿ ವಿ ಮುಂದೆ ಕುಂತು ಧಾರಾವಾಹಿಗಳನ್ನ ಸಾಲು ಸಾಲಾಗಿ ನೋಡ್ಕೊಂಡು ಕುಂತ್ಬಿಡೋದು. ಇಂಥ ಒಂದು ಪರಿಸ್ಥಿತಿಯನ್ನು ಈಗಿನ ವಾತಾವರಣದಾಗ ನಾವು ನೋಡ್ತೀವಿ. ಆದ್ರೆ ಪೂಜ್ಯ ಸನ್ನಿಧಿಯವರು ನಮ್ಮ ಭಕ್ತರು ಕೇವಲ ಈ ಆಧುನಿಕ ಸಿಕ್ಕ ಸಿಕ್ಕಳಕ್ಕೆ ಹೋಗಬಾರ್ದು, ಧರ್ಮ ಮತ್ತು ಒಂದು ಈ ಸಂಸ್ಕೃತಿಯನ್ನು ಸಂಸ್ಕೃತಿಯನ್ನು ಉಳಿಸ್ಕೊ ಬೆಳೆಸುವಂಥ ಒಂದು ನಿಟ್ಟಿನೊಳಗೆ ನಮ್ಮ ಭಕ್ತರಿಗೆ ಒಂದು ಬೋಧನೆ ಕೊಡ್ಬೇಕಂಥೇಳಿ ಈ ಒಂದು ಸುಂದರ ಪ್ರಕೃತಿ, ಇಲ್ಲೇನು ಸುತ್ತಲೂ ಗಿಡ ಗಿಡ ಗಂಟೆಗಳಿಟ್ಕೊಂಡು ಈ ಗುಡ್ಡದ ಮೇಲೆ ಯಾವುದೇ ಮೇಲೆ ಮೇಲ್ಛಾವಣಿ ಇಲ್ಲಾರ್ದ ಈ ಪ್ರಕೃತಿಯ ಒಂದು ಸುಂದರವಾದ ಒಂದು ವಾತಾವರಣದೊಳಗೆ ಕುಂತು ಈ ಧರ್ಮ ಬೋಧನೆಯನ್ನು ಮಾಡಕ್ಕುಂತಾರ. ಈ ಈ ಧರ್ಮ ಬೋಧನೆಯನ್ನು ನೀವೆಲ್ಲ ಎಷ್ಟು ಜನ ಕುಂತ್ಕೊಂಡು ಭಕ್ತಿ ಮತ್ತು ಶ್ರದ್ಧೆಯಿಂದ ಆಲಿಸ್ತಾ ಕುಂತೀರಿ. ಇದಕ್ಕೆಲ್ಲ ಮೂಲ ಕಾರಣ ಗವಿಸಿದ್ದೇಶನ ಆಶೀರ್ವಾದ, ಪೂಜ್ಯ ಗುರುಗಳ ಒಂದು ಅತೀವವಾದಂಥ ಬ ತಮ್ಮ ಭಕ್ತಿ ಎಂಬುವಂಥ ಪ್ರೀತಿ. ಈ ಭಕ್ತರ ಹಿತಚಿಂತನೆ ಒಳಗ ಭಕ್ತರು ಹೆಂಗಿರಬೇಕು, ಆ ಭಕ್ತರ ಬಗ್ಗೆ ಏನೆಲ್ಲ ಒಂದು ಕಾಳಜಿಯನ್ನು ನಮ್ಮ ಗುರುಗಳು ಸನ್ನಿಧಿಯವರು ವಹಿಸಿದ್ದಾರೆ. ಪ್ರತಿನಿತ್ಯನೂ ಈ ಒಂದು ಜೀವನ ಕಾಲೊಳಗ ಏನೋ ಒಂದು ಅವಘಡ ಆದ್ರಪ್ಪ ಅಂತಂದ್ರೆ ಆ ಸಣ್ಣ ಸಣ್ಣ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ಬೇಕಂತೇಳಿ ಅವರಿಗೆ ವಸತಿ ಶಾಲೆಯನ್ನು ತೆಗೆದರು.
ಎಲ್ಲರಿಗೂ ಧರ್ಮ ಬೋಧನೆಯನ್ನು ಮಾಡಿದರು. ಆನಂತರ ಇಲ್ಲಿ ಶಾಲೆಯಲ್ಲಿ ಇರುವಂಥ ಮಕ್ಕಳಿಗೆ ಯೋಗ್ಯ ಯೋಗಾಭ್ಯಾಸದ ಮುಖಾಂತರ ಅವರಿಗೆ ಒಂದು ಯೋಗದ ಒಂದು ಅಧ್ಯಯನ ಮಾಡ್ಸಾಕುಂತಾರ, ಸಾಧಕರಿಗೆ ಸನ್ಮಾನ ಮಾಡಾಕುಂತಾರ. ಇದು ಒಂದ ಎರಡು ಹೇಳಕ್ ಹೋದ್ರೆ ಹಂಗ ಸಾಕಷ್ಟು ಬೆಳಿತಾವ್ರ ಹಂಗ. ಅಂತ ಒಂದು ಕಾರ್ಯಕ್ರಮದೊಳಗ ಇದ್ರೂ ಸಹಿತ ಸನ್ನಿಧಿಯವರು ಯಾವಾಗಲೂ ನಗುಮುಖದಿಂದ ಎಲ್ಲರಿಗೂ ಪ್ರೀತಿ ಮತ್ತು ವಿಶ್ವಾಸದಿಂದ ಅವರನ್ನ ಕಾಣ್ಕೊಂತ ಅವರ ಒಂದು ಅಭಿಮಾನಕ್ಕೆ ಪಾತ್ರರಾಗಿದ್ದಾರೆ. ಅವರ ಅಭಿಮಾನ ನಮ್ಮ ಮೇಲೂ ಇದೆ ಅಂತ ನಾನು ಹೇಳಕ್ಕೆ ಒಂದು ಖುಷಿ ಪಡ್ತೀನಿ. ನಮ್ಮ ಪಟ್ಟಾಧಿಕಾರ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿ, ನಮ್ಮ ಭಕ್ತರಿಗೆ ಧರ್ಮ ಬೋಧನೆ ಮಾಡಿ ಎಲ್ಲರಿಗೂ ಒಂದು ಸುಬೋಧನೆ ಕೊಟ್ಟಂಥ ಗುರುಗಳಿಗೆ ಇನ್ನೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವರ ಸುಬೋಧನೆ ಸದಾಕಾಲ ಹೀಗೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ ಹೇಳುತ್ತಾರೆ ನಮ್ಮ ಮಾತು. ವಿರಾಮ.